ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ವ್ಯವಕಲನ ಲೆಕ್ಕಗಳನ್ನು ಮಾಡೋಣ. ಇಲ್ಲೆಲ್ಲ ಲೆಕ್ಕಗಳು ನಾಲ್ಕು ಅಂಕಿಯ ಲೆಕ್ಕಗಳಿವೆ. ಒಂದು ಸಾವಿರದ ಐದುನೂರ ಅರವತ್ತೆರಡರಲ್ಲಿ ನಾವು ಒಂದು ಸಾವಿರದ ಮೂರುನೂರ ಐವತ್ತೇಳನ್ನು ಕಳೆಯಬೇಕು. ಎರಡರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ಒಂದು ಐದರ ಕೆಳಗಡೆ ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎರಡು ಇದ್ದಿದ್ದು ಹನ್ನೆರಡು ಆಗತ್ತೆ. ಈ ಹನ್ನೆರಡರಲ್ಲಿ ಏಳು ಕಳೆದರೆ ಐದು. ಆರರಲ್ಲಿ ಈ ಐದು ಹಾಗೂ ಈ ಕೈಲ ಒಂದು ಅಂದರೆ ಆರರಲ್ಲಿ ಆರು ಕಳೆದರೆ ಸೊನ್ನೆ, ಐದರಲ್ಲಿ ಮೂರು ಕಳೆದರೆ ಎರಡು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಉತ್ತರ ಎರಡು ನೂರ ಐದು. ನೆಕ್ಸ್ಟ್ ಒಂಬತ್ತು ಸಾವಿರದ ಎರಡು ನೂರ ಇಪ್ಪತ್ತರಲ್ಲಿ ಏಳು ಸಾವಿರದ ಎಂಟುನೂರ ಎಂಬತ್ತೈದನ್ನು ಕಳೆಯಬೇಕು. ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಈ ಹತ್ತರಲ್ಲಿ ಐದು ಕಳೆದರೆ ಐದು. ಎರಡರಲ್ಲಿ ಈ ಎಂಟು ಹಾಗೂ ಈ ಕೈಲ ಒಂದು ಅಂದರೆ ಎರಡರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎರಡು ಇದ್ದಿದ್ದು ಹನ್ನೆರಡು ಆಗತ್ತೆ. ಈ ಹನ್ನೆರಡರಲ್ಲಿ ಒಂಬತ್ತು ಕಳೆದರೆ ಮೂರು. ಎರಡರಲ್ಲಿ ಈ ಎಂಟು ಹಾಗೂ ಈ ಕೈಲ ಒಂದು ಅಂದರೆ ಎರಡರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಈ ಏಳರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಕೂಡ ಎರಡು ಇದ್ದಿದ್ದು ಹನ್ನೆರಡು ಆಗುತ್ತೆ. ಈ ಹನ್ನೆರಡರಲ್ಲಿ ಒಂಬತ್ತು ಕಳೆದರೆ ಮೂರು. ಒಂಬತ್ತರಲ್ಲಿ ಈ ಏಳು ಹಾಗೂ ಈ ಕೈಲ ಒಂದು ಅಂದರೆ ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು. ನೆಕ್ಸ್ಟ್ ಎರಡು ಸಾವಿರದ ನಾಲ್ಕುನೂರ ಎಂಬತ್ತ್ಮೂರರಲ್ಲಿ ಒಂದು ಸಾವಿರದ ಏಳುನೂರ ಐವತ್ತನ್ನು ಕಳೆಯಬೇಕು. ಮೂರರಲ್ಲಿ ಸೊನ್ನೆ ಕಳೆದರೆ ಮೂರು, ಎಂಟರಲ್ಲಿ ಐದು ಕಳೆದರೆ ಮೂರು, ನಾಲ್ಕರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವಿಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ನಾಲ್ಕು ಇದ್ದಿದ್ದು ಹದಿನಾಲ್ಕು ಆಗತ್ತೆ. ಈ ಹದಿನಾಲ್ಕರಲ್ಲಿ ಏಳು ಕಳೆದರೆ ಏಳು. ಎರಡರಲ್ಲಿ ಈ ಒಂದು ಹಾಗೂ ಈ ಕೈಲ ಒಂದು ಅಂದರೆ ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಏಳು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರರಲ್ಲಿ ಐದು ಸಾವಿರದ ಒಂದು ನೂರ ಅರವತ್ತೆಂಟನ್ನು ನಾವು ಕಳೆಯಬೇಕು. ಮೂರರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಮೂರು ಇದ್ದಿದ್ದು ಹದಿಮೂರು ಆಗತ್ತೆ. ಈ ಹದಿಮೂರರಲ್ಲಿ ಎಂಟು ಕಳೆದರೆ ಐದು. ಒಂಬತ್ತರಲ್ಲಿ ಆರು ಹಾಗೂ ಈ ಕೈಲ ಒಂದು ಅಂದರೆ ಒಂಬತ್ತರಲ್ಲಿ ಏಳು ಕಳೆದರೆ ಎರಡು, ನಾಲ್ಕರಲ್ಲಿ ಒಂದು ಕಳೆದರೆ ಮೂರು, ಏಳರಲ್ಲಿ ಐದು ಕಳೆದರೆ ಎರಡು. ನೆಕ್ಸ್ಟ್ ಎರಡು ಸಾವಿರದ ಎರಡು ನೂರ ಮೂವತ್ತ್ಮೂರರಲ್ಲಿ ಒಂದು ಸಾವಿರದ ಒಂದು ನೂರ ಅರವತ್ತೆರಡನ್ನು ಕಳೆಯಬೇಕು. ಮೂರರಲ್ಲಿ ಎರಡು ಕಳೆದರೆ ಒಂದು, ಮೂರರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಮೂರು ಇದ್ದಿದ್ದು ಹದಿಮೂರು ಆಗತ್ತೆ. ಈ ಹದಿಮೂರರಲ್ಲಿ ಆರು ಕಳೆದರೆ ಏಳು. ಎರಡರಲ್ಲಿ ಈ ಕೈಲ ಒಂದು, ಈ ಒಂದು ಹಾಗೂ ಈ ಕೈಲ ಒಂದು ಅಂದರೆ ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ, ಎರಡರಲ್ಲಿ ಒಂದು ಕಳೆದರೆ ಒಂದು. ನೆಕ್ಸ್ಟ್ ಎಂಟು ಸಾವಿರದ ಐದುನೂರ ಹದಿನೆಂಟರಲ್ಲಿ ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟನ್ನು ಕಳೆಯಬೇಕು. ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ, ಒಂದರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಒಂದು ಇದ್ದಿದ್ದು ಹನ್ನೊಂದು ಆಗುತ್ತೆ. ಈ ಹನ್ನೊಂದರಲ್ಲಿ ಏಳು ಕಳೆದರೆ ನಾಲ್ಕು. ಐದರಲ್ಲಿ ಈ ಎಂಟು ಹಾಗೂ ಈ ಕೈಲ ಒಂದು ಅಂದರೆ ಐದರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗತ್ತೆ. ಈ ಹದಿನೈದರಲ್ಲಿ ಒಂಬತ್ತು ಕಳೆದರೆ ಆರು. ಎಂಟರಲ್ಲಿ ಎರಡು ಹಾಗೂ ಈ ಕೈಲ ಒಂದು ಅಂದರೆ ಎಂಟರಲ್ಲಿ ಮೂರು ಕಳೆದರೆ ಐದು. ನೆಕ್ಸ್ಟ್ ಮೂರು ಸಾವಿರದ ಐದುನೂರ ಎಪ್ಪತ್ನಾಲ್ಕರಲ್ಲಿ ನಾವು ಎರಡು ಸಾವಿರದ ಒಂದು ನೂರ ಮೂವತ್ತ್ಮೂರನ್ನು ಕಳೆಯಬೇಕು. ನಾಲ್ಕರಲ್ಲಿ ಮೂರು ಕಳೆದರೆ ಒಂದು, ಏಳರಲ್ಲಿ ಮೂರು ಕಳೆದರೆ ನಾಲ್ಕು, ಐದರಲ್ಲಿ ಒಂದು ಕಳೆದರೆ ನಾಲ್ಕು, ಮೂರರಲ್ಲಿ ಎರಡು ಕಳೆದರೆ ಒಂದು. ನೆಕ್ಸ್ಟ್ ಏಳು ಸಾವಿರದ ಒಂದು ನೂರ ಎಪ್ಪತ್ತೆರಡರಲ್ಲಿ ಒಂದು ಸಾವಿರದ ಮೂರು ನೂರ ನಲವತ್ತೆಂಟನ್ನು ಕಳೆಯಬೇಕು. ಎರಡರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎರಡಿದ್ದಿದ್ದು ಹನ್ನೆರಡು ಆಗತ್ತೆ. ಈ ಹನ್ನೆರಡರಲ್ಲಿ ಎಂಟು ಕಳೆದರೆ ನಾಲ್ಕು, ಏಳರಲ್ಲಿ ನಾಲ್ಕು ಹಾಗೂ ಈ ಕೈಲ ಒಂದು ಅಂದರೆ ಏಳರಲ್ಲಿ ಐದು ಕಳೆದರೆ ಎರಡು, ಒಂದರಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲೊಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಒಂದಿದ್ದಿದ್ದು ಹನ್ನೊಂದಾಗತ್ತೆ. ಈ ಹನ್ನೊಂದರಲ್ಲಿ ಮೂರು ಕಳೆದರೆ ಎಂಟು, ಏಳರಲ್ಲಿ ಒಂದು ಹಾಗೂ ಈ ಕೈಲ ಒಂದು ಅಂದರೆ ಏಳರಲ್ಲಿ ಎರಡು ಕಳೆದರೆ ಐದು. ನೆಕ್ಸ್ಟ್ ಎರಡು ಸಾವಿರದ ಏಳುನೂರ ಐವತ್ತೊಂದರಲ್ಲಿ ಒಂದು ಸಾವಿರದ ಎರಡು ನೂರ ನಾಲ್ಕನ್ನು ನಾವು ಕಳೆಯಬೇಕು. ಒಂದರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಒಂದಿದ್ದಿದ್ದು ಹನ್ನೊಂದಾಗತ್ತೆ. ಈ ಹನ್ನೊಂದರಲ್ಲಿ ನಾಲ್ಕು ಕಳೆದರೆ ಏಳು, ಈ ಐದರಲ್ಲಿ ಈ ಕೈಲ ಒಂದು ಕಳೆದರೆ ನಾಲ್ಕು, ಏಳರಲ್ಲಿ ಎರಡು ಕಳೆದರೆ ಐದು, ಎರಡರಲ್ಲಿ ಒಂದು ಕಳೆದರೆ ಒಂದು. ನೆಕ್ಸ್ಟ್ ಐದು ಸಾವಿರದ ಒಂಬತ್ತು ನೂರ ಐವತ್ತೊಂದರಲ್ಲಿ ನಾಲ್ಕು ಸಾವಿರದ ಎರಡು ನೂರ ಇಪ್ಪತ್ತ್ನಾಲ್ಕನ್ನು ನಾವು ಕಳೆಯಬೇಕು. ಒಂದರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಒಂದು ಇದ್ದಿದ್ದು ಹನ್ನೊಂದಾಗತ್ತೆ. ಈ ಹನ್ನೊಂದರಲ್ಲಿ ನಾಲ್ಕು ಕಳೆದರೆ ಏಳು, ಐದರಲ್ಲಿ ಎರಡು ಹಾಗೂ ಈ ಕೈಲ ಒಂದು ಅಂದರೆ ಐದರಲ್ಲಿ ಒಂಬತ್ತರಲ್ಲಿ ಎರಡು ಕಳೆದರೆ ಏಳು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ನೆಕ್ಸ್ಟ್ ಒಂದು ಸಾವಿರದ ಎಪ್ಪತ್ತಾರರಲ್ಲಿ ಒಂದು ಸಾವಿರದ ಎಪ್ಪತ್ತನ್ನು ನಾವು ಕಳೆಯಬೇಕು. ಆರರಲ್ಲಿ ಸೊನ್ನೆ ಕಳೆದರೆ ಆರು, ಏಳರಲ್ಲಿ ಏಳು ಕಳೆದರೆ ಸೊನ್ನೆ, ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟು ಸಾವಿರದ ನಾಲ್ಕುನೂರ ಅರವತ್ತಾರರಲ್ಲಿ ಎಂಟು ಸಾವಿರದ ಒಂದು ನೂರ ಹನ್ನೊಂದನ್ನು ನಾವು ಕಳೆಯಬೇಕು. ಆರರಲ್ಲಿ ಒಂದು ಕಳೆದರೆ ಐದು, ಆರರಲ್ಲಿ ಒಂದು ಕಳೆದರೆ ಐದು, ನಾಲ್ಕರಲ್ಲಿ ಒಂದು ಕಳೆದರೆ ಮೂರು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.